ಅಲ್ಲ, ನಾವಿಷ್ಟು ಕೇಳ್ಕೊಂಡ್ರು ನೀನು ಇಲ್ಲ ಇಲ್ಲ ಅಂತ ಹೇಳ್ತಾ ಇದೀಯಲ್ಲ. ಲೈ, ಕತ್ಲೆ 2 ದಿನ ಬೆಳಕೆ 2 ದಿನ ಯಾರಿಗೆ ಆಗಲಿ. ಇಂಥ ಟೈಮು ನನ್ನಂಥ ಪರಿಸ್ಥಿತಿ ಎಲ್ರಿಗೂ ಬಂದೇ ಬರುತ್ತೆ. ನಿನಗೂ ಒಂದಲ್ಲ ಒಂದಿನ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ. ನೀನು ಬಂದು ನನ್ನ ಕಾಲು ಹಿಡ್ಕೋಬೇಕಂತ ಪರಿಸ್ಥಿತಿ ಬಂದೇ ಬರುತ್ತೆ ಕಣೆ. ಏನು ಇಷ್ಟೊಂದು ಕೇಳ್ತಾ ಇದ್ದೀನಿ ಬಿಡು. ಏನು ಏನೋ ಆಗಿದ್ದಾಗಾಯ್ತು. ಈಗ ಎಲ್ಲರಿಗೂ ಬರ್ತವೆ, ಪರದಾಡ್ತಾರೆ, ಎಲ್ಲ ಇದ್ದಿದ್ದೇನೆ ಅನುಸರಿಸ್ಕೊಂಡು ಹೋಗೋಣ ಅಂತೇಳಿ ನಾನು ಎಷ್ಟು ನಾನು ನಿನ್ನ ಮಾತಾಡಿಸ್ಕೊಂಡು ಬಿಡು ಚೆನ್ನಾಗಿರೋಣ ಅಂತೇಳಿ ದುಡ್ಡು ಕೇಳಕ್ಕೆ ಬಂದಿದ್ದೀನಿ. ಏನೇ ಆದರೂ ಆತು, ಇಷ್ಟು ಐತ್ ಕಣ್ರಿತ. ಇಷ್ಟಿಲ್ಲ, 3 ಲಕ್ಷ ಕೇಳಿ ತಕ್ತೀರ, 2 ಲಕ್ಷ ತಾಳಮ್ಮ ಕೊಡ್ಮಂತೆ ಅಂತ ನೀನು ಅಂದಿದ್ದೆಲ್ಲಿ? ಇಲ್ಲ ಇಲ್ಲ ಅಂತ ಅಂತಲೇ ಮಾತಾಡ್ತಿರಲ್ಲ ತಾಯಿ ಮಗಳಿಬ್ರಳು. ಅಬ್ಬಾ ಅಬ್ಬಾ, ಇಷ್ಟೊಂದು ಇರಬಾರ್ದು ಕಣೆ. ಕತ್ಲೆರಡು ದಿನ ಬೆಳಕಾಡ್ ದಿನ ಎಲ್ಲರಿಗೂ. ಅದೇ ಮತ್ತೆ, ಕತ್ಲೆರಡು ದಿನ ಬೆಳಕಾಡು ದಿನ. ಅವ ನೀನೇ ಹಂಗೆ ಐತೆ ಅಂತೇಳಿ, ಯಾವುದೋ ಸಿಕ್ಕೈತೆ ಅಂತೇಳಿ ನೀನು ಹಂಗೇನೆ ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಕುಣಿತಿದ್ದಾಳು ನೀನು. ಹಾಂ, ಹಂಗೆ ಮತ್ತೆ ಎಲ್ಲಾರ್ಗು ಕತ್ಲೆರಡು ದಿನ ಬೆಳಕಾಡು ದಿನ ನನಗೂ ಅದು ಗೊತ್ತೈತಿ. ಇದ್ದ ಮೆರಿಬಾರ್ದು ಅಂಬದು ನನಗೂ ಗೊತ್ತೈತಿ. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಎಂಬಕ್ಕೆ ನೀನೇ ಸಾಕ್ಷಿ. ದೇವ್ರು ಕೊಟ್ಟಾಗ ನೀನು ಎಷ್ಟೆಲ್ಲ ಅವತಾರ ಆಡ್ದೆ, ಎಷ್ಟೆಲ್ಲ ಇದು ಮಾಡಿದೆ ಹೇಳೆ ನೀನು. ನೀನು ಎಷ್ಟು ಇದು ಮಾಡಿದೆ ಅಂತೇಳಿ ಸ್ವಲ್ಪ ಯೋಚನೆ ಮಾಡು. ಇವಾಗ ಏನು ಇಲ್ಲ, ಇವ್ರ ದುಡ್ಡಿಲ್ಲ ಅಂತೇಳಿ ನೀವು ಇಷ್ಟೊಂದು ಆಡ್ತಾ ಇದ್ದೀರ. ನಮಗೂ ಒಳ್ಳೆ ದಿನ ಬಂದೇ ಬರುತ್ತೆ, ಆವಾಗ ನಾವು ಮಾತಾಡ್ತೀವಿ. ಅಲ್ಲ, ನೀವು ನೋಡು, ತಾಯಿ ಮಗಳಿಬ್ರು ಎಷ್ಟಿದ್ದು ಮಾಡ್ತೀರಾ. ಇವಳು ನಮ್ಮ ಮನೆಗೆ ಹುಟ್ಟಿ ನಮ್ಮ ಮನೆಗೆ ಬೆಳೆದಳು, ನಮ್ಮ ಅಮ್ಮನೇ ಸಾಕಿರೋದು. ಎಲ್ಲ ನಮ್ಮ ಅಮ್ಮನೇ ನೋಡ್ಕೊಂಡಿರೋದು ಇವಳನ್ನ. ಇವತ್ತು ನಮ್ಮ ಅಮ್ಮಗೇನು ಹೆಂಗೆ ಮಾತಾಡ್ತಾಳೆ ನೋಡು. ನಮ್ಮಮ್ಮನೂ ನೋಡ್ಕೊಂಡೈತೆ ಕಣೆ ನಿನ್ನು. ನಿನ್ನೂ ನೋಡ್ಕೊಂಡೈತೆ, ಎಲ್ಲಾರನ್ನೂ ನೋಡ್ಕೊಂಡೈತೆ. ನಮ್ಮಮ್ಮಯ್ಯ ಮನೆ ಕೆಲಸದಾರ ಇದೆ ಮಾಡ್ದಂಗೆ ಮಾಡಿರೋದು. ನಮ್ಮಮ್ಮ ಏನು ಮನೆಯ ಬಿಡು ನಮ್ಮ ಅಕ್ಕಯ್ಯ ಅಂತ ಹೇಳಿ ಏನು ನಿಮ್ಮ ಅಮ್ಮ ನೋಡ್ಕೊಂಡಿಲ್ಲ? ಮನೆ ಕೆಲಸದಾರ ಇಕ್ಕೊಂಡಂಗೆ ಇಕ್ಕೊಂಡಿದ್ದು ನಮ್ಮ ಅಮ್ಮನ. ನಮ್ಮ ಅಮ್ಮಯ್ಯ ಆಗತ್ತಿಗೆ ಮಾಡೈತೆ. ನಮ್ಮ ಅಮ್ಮಗೆ ತಿಳುವಳಿಕೆ ಇರಲಿಲ್ಲ, ಬುದ್ಧಿ ಇರಲಿಲ್ಲ, ನಾವು ಇನ್ನ ಸಣ್ಣರು ಗೊತ್ತಾಗ್ಲಿಲ್ಲ, ಅದಕ್ಕೆ ಮಾಡೈತಿ. ನಮ್ಮಮ್ಮಗೆ ಈ ಬುದ್ಧಿ ಇದ್ದು ನಮಗೂ ಈ ಬುದ್ಧಿ ಇದ್ದಿದ್ರೆ ನಾವು ಯಾವಾಗ್ಲೂ ಹಿಂಗೆ ಬಂದು ಬೇರೆ ಇರ್ತಿದ್ವಿ. ನಾವೆಲ್ಲ ದುಡ್ಡೆಲ್ಲನ ಕೊಟ್ಟು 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 ಅಧ್ವಾನ ಮಾಡ್ಕೊಂಡ್ವಿ. ಮನೆ ಕೆಲಸದಾರ್ಗಿನ್ನ ಕಡಿಯಾಗ ಕಂಡಿದ್ದೀರಾ ನೀನು ನಿಮ್ಮಮ್ಮಯ್ಯ ನಮ್ಮನ್ನ. ಏನು ಹಂಗೇನೆ ಏನಾನ ಒಂದು ಕೆಲಸ ಮಾಡ್ತಿದ್ರೇನೆ ನಾವಿದ್ದಾಗ ಒಂದು ಕಸ ಹೊಡಿತಿಲ್ಲ, ಒಂದು ಮುಸ್ರೆ ತೊಳಿತಿರ್ಲಿಲ್ಲ. ಎಲ್ಲ ನಾವು ಮಾಡ್ಬೇಕಾಯ್ತು, ಎಲ್ಲ ನಮ್ಮ ಕೈಯಾಗ ಹೊಲ್ಟಾಗ್ಬೇಕಾಯ್ತು. ಸುಮ್ಮನೆ ಮಾತಾಡ್ಬೇಡ್ರಿ, ಇಲ್ಲ ಅಂದ್ರೆ ಕೇಳಬೇಕು, ಮುಚ್ಕೊಂಡು ಹೊಲ್ಟೋಗ್ತಾ ಇರ್ರಿ ಅಷ್ಟೇನೆ. ಓಯ್ ಹೋಗ್ತೀನಿ ಬಿಡು. ಅದು ಯಾಕೆ ಹಂಗೆ ಆಡ್ತೀಯ? ಹೋಗ್ತೀವಿ ಬಿಡಮ್ಮ, ಹೋಗ್ತೀವಿ ಬಿಡು. ಏನು ಹಂಗೇನೆ ಯಾರಿಗೇನಿದೆ ನಿಂಗೆ ಶಾಶ್ವತವಾಗಿ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಿಂಗಿದ್ದಾರೆ ಹಿಂಗಾಗ್ತಾರೆ, ಹಿಂಗಿದ್ದಾರೆ ಹಿಂಗಾಗ್ತಾರೆ. ಪಿಲೇಟ್ ತಿರ್ವಾಗ್ತಂಗೆ ನೀನು ಅಷ್ಟು ಸುಲಭ ಅಂತ ತಿಳ್ಕೊಬೇಡ ನೀನು. ನೋಡು. ಅಲ್ಲ ನೋಡಿ, ನೀವು ಹೆಂಗೆ ಮಾತಾಡ್ತೀರಾ? ಗಾರಿತಾ ಸುಮ್ಮನಿರ್ರಿ, ಗುದ್ದಾಡ್ಬೇಡ್ರಿ. ಈಗ ಆಗಲ್ಲ ಅಂಬದು ಗೊತ್ತಿದ್ಮೇಲೆ ಕೇಳಬಾರ್ದು. ಈಗ ಒಂದಿಟ್ಟು ಕೆಟ್ಟ ಬಂದೈತೆ ಅಂದರೆ ಎಂಥವ್ರಿಗೂ ಸಿಟ್ಟು ಬರುತ್ತೆ, ಅವರು ಮಾತಾಡ್ತಾರೆ, ನೀವು ಮಾತಾಡ್ತೀರ, ಯಾಕೆ ಸುಮ್ಮನಿರ್ರಿ. ಈಗ ರೀತಾ, ನೀನು ಈ ಪಾಟಿ ಯಾವಾರ ಮಾಡ್ತಿದ್ದಲ್ಲ, ಯಾರು ತಗನ ನೀನು ಪರಿಚಯಸ್ಥರು ತಗೋ, ಯಾರು ತನ ಗೊತ್ತಿರೋ ಅಂತಾರ ತಗೋ, ಯಾರು ತಗನ ಇಸ್ಕ. ಇಸ್ಕೊಂಡ್ರೆ ಹೆಂಗತ್ತ ಕೊಡ್ಬೋದು. ಸುಮ್ಮನೆ ಯಾಕೆ ಆಗಲ್ಲ ಅಂಬೋದು ಗೊತ್ತಿದ್ದು ಕೊಟ್ಟು ಯಾಕೆ ಕೇಳ್ತಿ? ಅಯ್ಯೋ ಬಗ್ಗೆಂಟಿ, ನಾನು ಏನೋ ಕೇಳಿದೆ ಅಂತಂದ್ರೆ ಬಿಡು, ನಮ್ಮ ಅಕ್ಕೈನೇ ಅಲ್ಲ ಆಗ್ತಾಳೆ, ಏನು ಇಕ್ಕೊಂಡು ಏನು ಮಾಡ್ತಾಳೆ? ಈಗ 10 ಲಕ್ಷ ರೂಪಾಯಿ ಫಿಕ್ಸೆಡ್ ಮಾಡ್ಯಾಳ ಅವಳು ನಾನು ಕೊಟ್ಟಿರೋ 10 ಲಕ್ಷ ರೂಪಾಯಿನ. ಅದಕ್ಕೇನೆ ಏನೋ ಬಿಡು ಕೊಡ್ತಾಳೆ, ಒಂದು 3 ಲಕ್ಷನ ಕೊಡೋಕ್ಕಾಗುತ್ತೆ. ಮುಂದೆ ಅವಳ ಮಕ್ಕಳದು ಕೆಲಸ ಗಿಲ್ಸ ಅವಳ ಮಗಳದು ಬಂದಾಗ ನಾವು ಕೊಡ್ತೀವಿ, ನಾವು ಓದಿಸ್ತೀವಿ, ಬೇಕಾದ್ರೆ ಮುಂದೆ ನಾವು ಹಾಕ್ತೀವಿ ಅಂತ ನಾನು ಏನೋ ಏನು ನಮ್ಮರು ತಮ್ಮರು ಅಂತ ಬಂದು ನಮ್ಮರು ತಮ್ಮರ್ಗಿನ್ನ ಕಡೆಗಳ ರಾಶಿ ನಾವು ಕಡೆಗೆ ಹೋಗ್ತಿದ್ವಿ. ಅದಕ್ಕೆ ಮತ್ತೆ ನಮ್ಮರು ತಮ್ಮರು ಅಂತ ಯಾವತ್ತೂ ಬರಬಾರ್ದು. ಏ ಬರಬಾರ್ದು, ನಮ್ಮರು ತಮ್ಮರು ಅಂತ ಅನ್ಕೋಬಾರ್ದು ಯಾವತ್ತು. ನಮ್ಮ ನಮ್ಮರ್ಗೆ ಆಗಲ್ಲ ಕಣಮ್ಮ. ನಮ್ಮ ನಮ್ಮರ್ಗೆ ನೋಡಿದ್ರೆ ಸಿಟ್ಟು, ಬೇರೆ ಹೆಂಗ ಸುಮ್ಮನಿರ್ತಾರೆ, ನಮ್ಮ ನಮ್ಮರ್ಗೆ ಬರೋದು, ನಮ್ಮ ನಮ್ಮರ ಹತ್ರನೇ ಇರೋದು. ಅದಕ್ಕೆ ನೀನು ಎಲ್ಲಡ ನಮ್ಮ ನಮ್ಮರ್ಗಿನ ಕಡೆಗಳ ರಾಶಿ ಅಂತ ಹೇಳ್ಬೋದು. ಕಡೆಗಳ ವಾಸಿ. ಮತ್ತೆ ಅದೇ ಮತ್ತೆ ನನಗೆ ಈಗ ಗೊತ್ತಾತು, ನಮ್ಮರು ತಮ್ಮರು ಅಂತ ಯಾವತ್ತೂ ಬಳಸ್ಕೋಬಾರ್ದು. ಎಲ್ಲ ನಮ್ಮ ವಿರೋಧಿಗಳನ್ನೇ. ಕೊಡಬೇಡ ನೀನು, ಏನು ಕೊಡಬೇಡ ಕಣಿ, ಕೊಡ್ಲೇಬೇಡ ನೀನು. ಹೋಗಿ ನಾವೇನಿಲ್ಲೇ ನೋಳ್ತಾ ಕುಕ್ಕೊಂಡಿಲ್ಲ, ಕೊಡ್ತೀವಮ್ಮ ಬಾರಮ್ಮ ಇಸ್ಕೊಂಡು ಹೋಗು ಅಂತ. ಅಲ್ಲ, ನಾನು ಕೊಟ್ಟಿರೋ 10 ಲಕ್ಷ ಅಂತ ನೀನು ಎಲ್ಲಿ ಕೊಟ್ಟಿದ್ಯಾ ನಮಗೆ? ನಾವು ದುಡ್ದು ನಿನ್ನ ಕೈ ಕೊಟ್ಟಿದ್ದು. ಅದು ನೀನು ನನಗೆ ಕೊಟ್ಟಿರೋ, ನಮಗೆ ವಾಪಸ್ ಕೊಟ್ಟಿದ್ಯಾ ನೀನು? ನಾನು ಕೊಟ್ಟಿರೋ 10 ಲಕ್ಷ ನಾನು ಅದು 10 ಲಕ್ಷ ಕೊಟ್ಟಿದ್ದೀನಿ. ನೀನೇನೇ ನನಗೆ ನಿನ್ನ ದುಡ್ಡು ಕೊಟ್ಟಿದ್ಯಾ ಅಮ್ಮಂಗೆ ಹೇಳ್ತೀಯಲ್ಲ? ನಮ್ಮಪ್ಪ ಯಾಕೆ ಕುರಿ ಮರಿ ಮಾರಿರೋದನ್ನ ದುಡ್ಡು ನಮ್ಮ ಅಮ್ಮನ ಕೈಗೆ ತಂದು ಕೊಡೋದು. ಬಿಡು, ನನ್ನ ತಂಗಿ ಇಕ್ಕೆಂಬ್ತಾಳೆ, ಬುದ್ಧಿವಂತಿ ಕೊಡ್ತಾಳೆ ಬಿಡು, ಇಕ್ಕೆಂಬ್ಲಿ ಒಂದೇ ಮನೆಯಾಗಿದ್ಮೇಲೆ ಏನು ಅಂತೇಳಿ ನಮ್ಮಮ್ಮಯ್ಯ ತಂದು ಕೊಟ್ಟಿರೋದು. ಹಾಂ ಹಾಂ ಹಾಂ, ಹೆಂಗೆ ಹೇಳ್ತೀಯ ನೋಡು, ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ದುಡ್ಡು ಕೊಟ್ಟಿದ್ದೀನಿ 10 ಲಕ್ಷ, 10 ಲಕ್ಷ ನಾನು ತಂದು ಕೊಟ್ಟಿದ್ದೀನಿ. ಅಯ್ಯೋ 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 ಅಯ್ಯೋ, ಏನು ಇವ್ರು ಹಂಗೆ ದುಡ್ಡು ನಮಗೆ ತಂದು ಕೊಟ್ಟಾರಮ್ಮಂಗೆ ಹೇಳ್ತಾರೆ. ಬಿಡೆ, ಕೊಡಬೇಡ. ಇಲ್ಲೋಡು ಹೇಳಿರ್ತೀನಿ, ಇಂಥ ಹೊತ್ನಾಗ ಹೇಳ್ತಾ ಇದ್ದೀನಿ. ನಿನ್ನ ಮನೆ ಮುಂದೆ ನಿಂತ್ಕೊಂಡು ನೀನು ನನ್ನ ಮನೆ ಮುಂದಕ್ಕೆ ಬಂದು, ರೀತಾ ಹಿಂಗೆ ನನ್ನ ಮಗಳು ಕೆಲಸ ಆಗ್ತೈತೆ, ನನ್ನ ಮಗಳು ಕೆಲ್ಸಕ್ಕೆ ಕಟ್ಟಬೇಕು, 2 ಲಕ್ಷ ಇದ್ರೆ ಕೊಡು, 1 ಲಕ್ಷ ಇದ್ರೆ ಕೊಡು, 50,000 ಕೊಡು ಕೊನೆಗೆ ಅಂತ ಹೇಳಿ ಬಂದು ನೀನು ನನ್ನ ಕಾಲು ಹಿಡಿಲಿಲ್ಲ ಕೇಳು. ಆಮೇಲೆ ನೀನು ನೀನು ಬರೋ ಅಂಥ ಪರಿಸ್ಥಿತಿ, ನಿನ್ನ ಮಗಳು ಕೆಲ್ಸಕ್ಕೆ ಕಲ್ದಿದ್ರು, ನಿನ್ನ ಮಗಳು ಮದ್ವೆಗಾದ್ರೂ ಇನ್ನು ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಾಲ ಹೆಂಗೆ ಬೇಕಾದ್ರೂ ಬದಲಾಗುತ್ತೆ. ಯಾರನ್ನು ಹೀಯಾಳ್ಸೋದಾಗ್ಲಿ, ಯಾರನ್ನು ಕಡೆಗಳ್ಸೋದಾಗ್ಲಿ, ಯಾರನ್ನು ಕೀಳಾಗಿ ನೋಡೋದಾಗ್ಲಿ, ನಾನು ಮೇಲೂ ನೀನು ಕೀಳು ಅಂತ ಯಾವತ್ತೂ ಮಾತಾಡಬಾರ್ದು. ನೋಡು, ನನಗೂ ಅವೆಲ್ಲ ಗೊತ್ತೈತೆ. ನೀನೇನು ಹೇಳ್ಬೇಕಾಗಿಲ್ಲ. ನೀನು ಯಾವಳೆ ಇಲ್ಲಿ ಬಾ ಅಂದಿದ್ರು, ನೀನು ಯಾವಳೆ ಇಲ್ಲಿ ಮಾತಾಡ್ಸಕ್ ಬಂದಿದ್ದು? ಮುಚ್ಕೊಂಡು ಹೋಗೆ ಬೇವರ್ಸಿ. ಇಲ್ಲಿ ಮಾತಾಡಕ್ ಬಂದವಳು ಮುಚ್ಕೊಂಡು ಹೋಗಬೇಕು. ಇಲ್ಲಿ ಯಾವಳ ನೀನು ಕರೆದಿದ್ರೇನೆ ಏನು ಮಾತಾಡ್ತೀಯ ನೀನು? ನನಗೂ ಎಲ್ಲ ಗೊತ್ತೈತೆ, ನಾನು ಎಲ್ಲ ನಿನಗಿನ್ನ ತಿಳ್ಕೊಂಡಿದ್ದೀನಿ. ಅವಾಗಂತೂ ಬುದ್ಧಿ ಇರಲಿಲ್ಲ ನನಗೂ. ಇವಾಗ ಪ್ರಪಂಚ ಜ್ಞಾನ ಏನು, ಜನಗಳು ಎಂತೆಂಥವ್ರು ಇರ್ತಾರೆ, ಹೆಂಗಿರ್ತಾರೆ, ನಾವ್ ಹೆಂಗಿರ್ಬೇಕು, ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ನಾನು ಎಲ್ಲ ತಿಳ್ಕೊಂಡಿದ್ದೀನಿ, ನಾನು ಎಲ್ಲ ತಿಳ್ಕೊಂಡೆ ಮಾತಾಡ್ತಿರೋದು. ನಾವು ಯಾರನ್ನೂ ಮೇಲೂ ಕೀಳು ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ನಾನು ಮೇಲಿದ್ದೀನಿ, ನಾನು ಹಂಗೆ ಹಿಂಗೆ, ನಾನು 24 ಅವರ್ಸ್ ದುಡ್ಡು ನೋಡ್ತೀನಿ, ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ನಾನೇನು ಯಾವ ತಗೋ ನಾನೇನು ಕೊಚ್ಕೊಂಡಿಲ್ಲ, ಏನಿಲ್ಲ. ನಾನು ಕುರಿಯಾಗ 1 ಲಕ್ಷ ಆದಾಯ ಬರಲೇ ಮತ್ತೊಂದು ಬೀರ್ನಕ್ಕಿ ಬೀಗ ಹಾಕಿ ಸುಮ್ಮನೆ ಹಾಕ್ತೀನಿ. ನೀವು ಯಾರು ತಗನ ಹೊರ ಕೇಳಿದ್ರು ಅಕ್ಕ ಇಲ್ಲ ಕಣಕ್ಕ ನನ್ನ ತಗ ದುಡ್ಡು, ನಾವು ಹಿಂಗೇನೆ ಕಷ್ಟಪಡ್ತೀವಿ ನಮ್ಮ ಮನೆಯಾಗೂ. ನಾನು ಯಾವತ್ತು ನಮ್ಮ ಮನೆಗೆ, ನನ್ನ ಮನೆಯಾಗ 1 ಲಕ್ಷ ದುಡ್ಡು ಐತಿ, ನಾನು ಹಂಗೆ ಕುರಿಯಾಗ ಹಂಗೆ ನೋಡ್ತೀನಿ ಹಿಂಗೆ ನೋಡ್ತೀನಿ ಅಂತ ನಾನೇನು ಯಾರ ತಗೇನು ನಾನೇನು ಕೊಚ್ಕೊಂಬಕ್ ಹೋಗಿಲ್ಲ. ನೀನು ಮಾತಾಡಬೇಡ, ನೀನು ನಂತ ಮಾತಾಡಕ್ಕೆ ಬಂದಿದೀಯ ಅಂದ್ರೆ ಅಷ್ಟೇ ನೋಡು. ಸುಮ್ಮನೆ ಸರಿಯಾಗಿ ಬೇಕು ಹೇಳ್ತೀನಿ. ನೋಡಿ ಹೆಂಗೆ ಮಾತಾಡ್ತಾಳೆ ನೋಡು ಹಂಗೇನೆ. ಓಹೋ.
ಅನ್ನಮ್ಮ ಸುಮ್ಮನೆ ಅಂಬ್ಲಿ ಬೈಲೇಳು ಗೊಂಬೆ, ಸುಮ್ಮನೆ ಸುಮ್ಮನಿರು ಅನ್ಬೇಡ ಭಾಗ್ಯಮ್ಮ, ನೀನು ಸುಮ್ಕಿರ್ಬೇಕು. ಅಂಬ್ಲಿ ಅವಳು ಸರ್ ಸರಿಯಾಗಿ ಅನ್ಬೇಕು. ಯಾವಳು ಇಲ್ಲಿ ಕರ್ದಿರ್ಲಿಲ್ಲ, ಹೋಗ್ರೆ ಮುಚ್ಕೊಂಡು. ನಮ್ಮ ಮನೆ ಬಾಗ್ಲಕ್ಕೆ ಯಾಕೆ ಬಂದಿದ್ರ? ಇಲ್ಲಿ ಬಂದು ಅಂತವಿಂತ ಮಾತಾಡ್ತಾ ಇದ್ರ? ಕೇಳಕ್ ಬಂದಾರು ಹೆಂಗೆ ಕೇಳ್ಕೊಂಡಂಗೆ ಹೋಗಬೇಕು. ಹ್ಞೂ, ಜೋರು ಮಾಡಿರೇನು ನಾವೇನು ಕೊಟ್ಬಿಡ್ತೀವಿ ಎದ್ರಕೊಂಡು ಅಂತ ನೀವೇನು ತಿಳ್ಕೊಬೇಡ್ರಿ. ನೀವೇನು ಜೋರು ಮಾಡ್ದಕ್ಕೆ ನಾವೇನು ಕೊಡಲ್ಲ. ಏ, ನಿನ್ನ ದುಡ್ಡು ಯಾವಳು ಕಾತ್ಕೊಂಡಳೋಗೆ? ಏಯ್, ನಾವು ಮನ್ಸು ಮಾಡಿರೆ ಎಷ್ಟು ಲಕ್ಷ ಬೇಕಾದ್ರೂ ಇಸ್ಕೊಬತ್ತೀವಿ. ಹ್ಞೂ, ನಾವು ಇಲ್ಲೋಡು ಈಗ ಹೋದ್ರು ನಾನು ಎಷ್ಟು ಲಕ್ಷ ಬೇಕಾದ್ರೂ ನಾವು ಇಸ್ಕೊಬತ್ತೀವಿ ಅಂತ ಕೆಪಾಸಿಟಿ ಐತೆ. ಹ್ಞೂ, ಏನೋ ಬಿಡು, ನಮ್ಮರು ತಮ್ಮರು ಅಂತ ಬಂದಿರೋದು ಅಷ್ಟೇ. ಅಯ್ಯೋ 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 ಅಯ್ಯೋ, ನಮ್ಮರು ತಮ್ಮರು, ಏ ನಮ್ಮರು ತಮ್ಮರು ಅಂತ ಯಾವತ್ತೂ ಬರಬೇಡ ನೀನು ಇಲ್ಲಿಗೆ, ಸರಿನಾ? ಮುಚ್ಕೊಂಡು ಇಲ್ಲಿಂದನ ಹೋಗತ್ಕಲಿ. ನೀನು ಏನಾದ್ರೂ ಇಲ್ಲಿ ಮಾತಾಡಿದ್ಯಾ ಅಂದ್ರೆ ನಾನು ಏನು ಇಲ್ಲಿ ಹಿಡ್ಕೊಂಡು ಜಡ್ದು ಬಿಡ್ತೀನಿ. ಓ, ಏನ್ರಿ ನೀವು ಇಲ್ಲಿ? ಏನೇನು ನಾವೇನು ಇಲ್ಲಿ ಕರ್ಸಿದ್ವೇ ನೀನು ಮಾತಾಡೋಕ್ಕೆ? ನಮ್ಮ ಮನೆ ಬಾಗ್ಲಕ್ಕೆ ಬಂದಿಲ್ಲ ನಮಗೆ, ಇಲ್ಲದ್ದು ಮಾತಾಡ್ತೀರಾ? ಹಾಂ, ನಾವೇನೇನು ಬಂದು ಕೇಳ್ರೆ ಅಂತ ನಾವೇನು ಹೇಳಿದ್ವೇನ್ರೆ ನಿಮಗೆ? ಮಾತಾಡ್ತೀರಾ ಇನ್ನೂ? ನಾವೇನು ಇಲ್ಲಿ ಬಂದು ಕೇಳ್ರಮ್ಮ, ನೀವು ಬರ್ರಮ್ಮ ಅಂತ ಏನಾನ ನಾವೇನಾನ ಮಾತಾಡಿದರೆ ನೀವು ಬೊಗಳ್ಬೇಕು. ಮುಚ್ಕೊಂಡು ಬಿದ್ದಿರ್ರೆ, ಹೋಗ್ರೆ ಹಸಿಕೆ. ಓ, ಇನ್ನೂ ಮಾತಾಡ್ತೀರಿ, ಇಲ್ಲದ್ ಮಾತಾಡ್ತೀರಿ. ನಮ್ಮ ಮನೆ ಬಾಗ್ಲಿಗೆ ಬಂದು ಯಾವಳನ ಕರ್ಸಿದ್ರಿ ಇಲ್ಲಿ ಅಮ್ಮಂಗೆ ಬಂದಿದ್ದೀರಾ? ಇನ್ನು ಯಾವ ಮಕ್ಳಿಗೆ ದುಡ್ಡು ಕೇಳಕ್ಕೆ ಬಂದಿದ್ರೆ? ನಿಮ್ಮ ಮಕೆ ಹೆಂಗನ ಬಂತಿ ನನ್ನ ಮನೆ ಬಾಗ್ಲಕ್ಕೆ ಬಂದು ದುಡ್ಡು ಕೇಳಕ್ಕೆ? ಈ ಪಾಟಿ ನಮ್ಮನ್ನೊಂದು ಆಡಿ ಹಂಗೇನೆ ಕೆಲಸದವ್ರ ಥರ ಕಂಡು ನಮ್ಮನಂಗೆ ನಮ್ಮ ನಮ್ಮ ನನ್ನ ನನ್ನ ಹಾಳು ಮಾಡಿ ಬೆಂಕಿಕ್ಕಿರಲ್ಲೇ. ಏನು ಹಂಗೇನೆ ಚೆನ್ನಾಗಿ ಕುಕ್ಕಂಬ ಕೊಡ್ತಿರ್ಲಿಲ್ಲ. ಬದುಕು ಬದುಕು ಬದುಕು, ಅದನ್ನ ಮಾಡು ಇದನ್ನ ಮಾಡು, ಗೊಂಬೆಲ ಕುಕ್ಕೊಂಡಿದ್ಯಾ ನೀನು, ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ. ಅಯ್ಯೋ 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 ಅಯ್ಯೋ, ಎಷ್ಟು ಮಾತೆ ನಿಂತಾಗ ಅನ್ನಿಸ್ಕೊಂಡಿರೋದು ನಾನು ಹೋಗಿ. ಥೂ, ನನಗಂತೂ ಬರೋ ಸಿಟ್ಟು ಯಾಕೆ ತಾಂಡು ಇನ್ನು ಹೆಂಗೆ ಉಗುಳನಮ್ಮ ಅನ್ಸುತ್ತೆ. ಹ್ಞೂ ಬಿಡು, ಏನು ಕೊಡಬೇಡ, ಯಾಕೆ ಅಷ್ಟೊಂದು ಹಾರಾಡ್ತೀಯ? ಬಿಡು, ಕೊಡಬೇಡ. ನಾವು ಈಗ ಮನ್ಸು ಮಾಡಿದ್ರೆ ನಮ್ಗೇನು ಕೊಡೋರು ಮಸ್ತಾಗಿದ್ದಾರೆ. ನಡಿಯಮ್ಮ ಹೋಗೋಣ ಶಿವಾನಿ, ನಡಿ ಹೋಗೋಣ. ಆರಾಮ ಇವ್ರ ತಾಗ ಅನ್ನಿಸ್ಕೊಂಡು ಇವ್ರ ತಾಗ ಕೇಳೋ ಅಂಥದ್ದೇನಿಲ್ಲ. ನಾವು ಇವ್ರಿಗೂ ಒಂದು ಕಾಲ ಬರುತ್ತೆ, ಅವರು ನಮ್ಮನೆ ಬಾಗ್ಲಕ್ಕೆ ಬರಬೇಕಾಗುತ್ತೆ. ಬಿಡು, ಕೇಳೋಣಲ್ವೇ ಅಂತ ಬಂದ್ವಿ ಬಿಡು. ಈಗ ಹೋದ್ರು 5 ಲಕ್ಷ ದುಡ್ಡು ಇಸ್ಕೊಬರೋ ಕೆಪಾಸಿಟಿ ಐತೆ ನಮಗೆ. ಅಯ್ಯೋ, ಹಿಂಗೆ ಇಸ್ಕೊಂಬರೋ ಅಂತಾರೆ ಯಾರು ಹಿಂಗೆ ಬರಲ್ಲ ಸುತ್ತಾರ್ಕೊಂಡು. ಹ್ಞೂ, ಸುತ್ತಾರ್ಕೊಂಡು ಯಾರನ್ನು ಇಸ್ಕೊಂಬರೋರು, ದುಡ್ಡು ಇಕ್ಕೊಂಡಿರೋರು ಯಾರು ಅಲ್ಲಿ ಇದ್ದಾರೆ ಯಾರು ಹೇಳ್ಕೊಂಬಲ್ಲ. ಹ್ಞೂ, ಇಲ್ದಾವೇನಿ ಹೋಗಿ ಸುಮ್ಮನೆ. ಯಾಕೆ ಮಾತಾಡೋದು ನೋಡು, ಅವಳು ಅವ್ರ ಅಮ್ಮಗಿನ್ನ ಹತಾತ ಆಗ್ಯಾವಳೆ, ನಿನ್ನ ಮಗಳು ನಿನಗಿನ್ನ ಹತಾತಾನೆ, ನೀವು ಹೋಗು. ಹ್ಞೂ, ಮತ್ತೆ ಹ್ಞೂ, ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ ಅಂತ ಗಾದೆನೈತೆ. ನಾನು ನಮ್ಮಮ್ಮ ನಂಗೆ, ನೀನು ನಿನ್ನ ಮಗಳು ನಿನ್ನಂಗೆ ಹೋಗು. ಹ್ಞೂ, ಇವತ್ತು ಊರಾಗೆ ನಮ್ಮ ನಂಬ್ತಾರ ನಿಮ್ಮ ನಂಬ್ತಾರ ನೋಡ್ಕೆ ಹೋಗು ಹೋಗು. ಹ್ಞೂ, ಜನ ಹೆಂಗೆ ಮಾತಾಡ್ತಾರೆ ಎಂಬುದು ನಿನ್ಗೇನು ಗೊತ್ತು? ಹೋಗು. ಸರಿ ಬೈ, ಸುಮ್ಕಿರ್, ಹಿಂಗೆ ಬೈಬೇಕು ಇವ್ರನ್ನ. ಹ್ಞೂ, ಇಸ್ಕೊಂಬರೋರು ಯಾಕೆ ಹಿಂಗೆ ಇದು ಮಾಡ್ತಾರ ನೋಡಿ, ಇತ್ತೆತ್ತ ಹೋಗ್ತಾರೆ ಕಣಿ, ಇಲ್ಲಿ ಯಾರು ಅಂತ ಹೋಗ್ತಾರ, ಯಾರ್ಯಾರ ಮನೆ ಸುತ್ತಾರೆ ಈ ಥರ ದುಡ್ಡಿಗೆ. ಹ್ಞೂ, ಈಗಿಲ್ಲ ಅಂತ 24 ಅವರ್ಸ್ ದುಡ್ಡು ನೋಡೋಣ ನಾನು. ಅಯ್ಯೋ, ಈ ಕುರಿದೇನು 3 ವರ್ಷ 3 ತಿಂಗಳು 6 ತಿಂಗಳಾದ್ರೂ ದುಡ್ಡು ನೋಡೋಕ್ಕಾಗಲ್ಲ. ನಾನು 24 ಅವರ್ಸ್ ದುಡ್ಡು ನೋಡ್ತೀನಿ. 24 ಒಂಬೋಳು. ಹ್ಞೂ, 24 ದುಡ್ಡು ಎಲ್ಲೋತ ಇವಾಗ 24 ದುಡ್ಡು. ಹ್ಞೂ, ಅಯ್ಯೋ, ಕುರಿದೇನು ಪಾಟು, ಇವ್ರಿಗೆ ಬುದ್ಧಿ ಇಲ್ಲ, ಕುರಿ ಕಾಯ್ತಾರೆ ಹಂಗೆ ಹಿಂಗೆ. ಅಯ್ಯಯ್ಯಪ್ಪ, ಯೋಸ್ ಮಾತು ಕೇಳಿದೆ ಇವಳ್ತಾಗೆ. ಮತ್ತೆ ಬರೋ ಒಳ್ಳೆ ಅಂದರೆ ಅಯ್ಯಪ್ಪ, ಒಂದೀಟು ಸೊಡ್ಲಾಗಿದ್ಬಿಟ್ರೆ ಏನೇನು ಅಲ್ಲಾಡ್ಸ್ಬಿಡ್ತಾರೆ ಇವ್ರು. ನಿಂಗೆ ಬೈಬೇಕು ಸುಮ್ಕಿರ್. ಹ್ಞೂ, ನೋಡಿ ತಾಯಿ ಮಗಳಿಬ್ರು ಈಗ ಹೆಂಗೆ ಮೆತ್ಕಾಗ್ಯವ್ರೆ. ನನ್ನ ಹೆಂಗೆ ಹೇಳ್ಸೋ ಗೊತ್ತಿಗೆ ಇವಳು.
ಯಪ್ಪ, ಹೆಂಗೆ ಒಂಥರ ನನ್ನ ಕಡೆ. ಅದಕ್ಕೆ ಮತ್ತೆ ಯಾರನ್ನೂ ಆಗಲಿ ಬಗ್ಗೆ ಟೀ ಕೀಳಾಗಿ ನೋಡಬಾರ್ದು ಇವತ್ತಿಲ್ಲ ಅಂತ. ಅವರೇ ಮೇಲಕ್ಕೆ ಹೋಗ್ಬೋದು, ಅವರೇ ಕೆಳಗೆ ಬರ್ಬೋದು, ಇರಾರೇನೆ ಎಲ್ಲ ಕಳ್ಕೊಂಡು ಬೀದಿಗೆ ಬರ್ಬೋದು. ಇಲ್ಲಿ ಯಾತು ಇಲ್ದಾರೇನೆ ಚೆನ್ನಾಗಿ ಸಂಪಾದನೆ ಮಾಡಿ ಚೆನ್ನಾಗಿ ಆಗ್ಬೋದು. ಇವಾಗ ಯಾರನ್ನೂ ಅಸಹ್ಯವಾಗಿ ಹೀಯಾಳ್ಸೋದು ಇಂಥದ್ದೆಲ್ಲ ಮಾಡಬಾರ್ದು, ಯಾರನ್ನೂ ಕೇವಲವಾಗಿ ನೋಡಬಾರ್ದು ಇವತ್ತು. ಇವತ್ತು ನಾನು ನೋಡಿರೋ ಮಟ್ಟಿಗೆ ಹೆಂಗಿದ್ದಾರೆ ಹಿಂಗಾಗ್ಯವ್ರೆ ಎಲ್ಲ ನಾನು ನೋಡಿದ್ದೀನಿ. ಎಷ್ಟೊಂದು ಜನ ನಾನು ಎಲ್ಲ ಅಬ್ಸರ್ವ್ ಮಾಡಿದ್ದೀನಿ ನಮ್ಮೂರಾಗೆ ತಗ. ನೀನು ಎಷ್ಟೇ ಆಗಲಿ ಒಬ್ರ ಬಗ್ಗೆ ಕೀಳಾಗಿ ಮಾತಾಡಬಾರ್ದು ಮತ್ತೆ ಹೇಳಂದ್ರೆ ಮಾತಾಡಬಾರ್ದು. ನಾನು ನೋಡಿದ್ದೀನಿ ಕಣಮ್ಮ, ಗೊಂಬೆಲ್ಲ ನಿನ್ನ ಮಗಳು ಹೇಳ್ದಂಗೆ ಇವತ್ತು ಇರೋ ಅಂತಾರು ಹೆಂಗಾಗ್ಯವ್ರೆ, ಇಲ್ದಂತಾರೆ ಹೆಂಗಾಗ್ಯವ್ರೆ ಎಲ್ಲ ನಾನು ನೋಡಿದ್ದೀನಿ. ಯಾರನ್ನ ಅದಕ್ಕೆ ಮತ್ತೆ ಯಾರನ್ನೂ ಕೀಳಾಗಿ ನೋಡಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ರೀತಾ ದುಡ್ಡು ಕೊಡಲಿಲ್ಲ ಅಂತ ಗೊಂಬೆಲ ಮೇಲೇ ಜೋರು ಮಾಡ್ತಾ ಇದ್ದಾಳೆ. ಅದೇ ದುಡ್ಡು ಕೇಳಕ್ಕೆ ಬಂದವಳಿಗೆ ಅಷ್ಟೊಂದು ಇರ್ಬೇಕಂದ್ರೆ ಇವಳಿಗೆ ಎಷ್ಟು ಇರಬೇಡ ಲೆಕ್ಕ ಹಾಕ್ರಿ ನೀವೇನೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬರನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.